ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಒಂದು ಅಗದಿ ಮಸ್ತಾಗಿರುವಂತಹ ಇಡ್ಲಿ ಸಾಂಬಾರನ್ನು ತೋರಿಸ್ಕೊಡಕತ್ತೀವ್ರಿ. ಈ ಒಂದು ಸಾಂಬಾರನ್ನು ಟ್ರೈ ಮಾಡಿದ ಮೇಲ್ತ ನೀವನ ಬಂದು ನಮಗೆ ಹೇಳ್ತೀರಿ, ಏನು ಭಾರಿ ಆಗಿತ್ತು ಗೊತ್ತೇನ್ರಿ ಅಂತೇಳಿ. ಅಷ್ಟು ಚಲೋ ಆಗಿರುವಂತಹ ಈ ಒಂದು ಸಾಂಬಾರನ್ನ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ತೋರಿಸ್ಕೊಡ್ತೀವ್ರಿ. ಅತಿ ಸುಲಭವಾಗಿ ಮಾಡ್ಬೋದ್ರಿ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಅನ್ನು ಮಾಡಿ ಗಂಟಿನೂ ಬಾರಿಸ್ಬಿಡ್ರಿ, ಏನಂತೀರಿ? ಈಗ ನೋಡಿ, ಮೊದಲಿಗೆ ಒಂದು ಕುಕ್ಕರ್ದಾಗ ನಾವಲ್ಲಿ ಒಂದು ಕಪ್ಪಷ್ಟ ತೊಗರಿ ಬೇಳೆಯನ್ನು ತಗೊಳಕತ್ತೀವ್ರಿ. ಒಂದು ಕಪ್ಪಷ್ಟ ತೊಗರಿ ಬೇಳೆಯನ್ನು ನೀವು ಒಂದು ಸಲ ವಾಶ್ ಮಾಡ್ಕೊಂಡು ತೊಗೊಂಡು ಬರ್ರಿ. ಇಷ್ಟು ಗೊತ್ತಾತ್ರಿ. ಇನ್ನು ಮುಂದಕ್ಕೇನ್ರಿ, ಆ ಏನೆಲ್ಲ ಬೇಳೆಗಳನ್ನ ನಾವು ತೊಳೆದು ಬಂದಿದ್ದೀವಲ್ಲ, ಅದಕ್ಕೆ ನೀರನ್ನು ನಾವು ಸೇರ್ಸಾಕತ್ತೀವಿ. ಒಂದು ನಾಲ್ಕು ಕಪ್ಪಷ್ಟ ನೀರನ್ನು ನೀವು ಸೇರಿಸ್ರಿ, ತಿಳಿತ್ರಿ? ಮುಂದಕ್ಕೆ ಏನು ಮಾಡ್ರಿ, ಅದ್ರಾಗ ಒಂದೀಟ ಅರಿಶಿನ ಪುಡಿಯನ್ನು ಹಾಕ್ರಿ, ಮತ್ತು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪನ್ನು ಹಾಕ್ರಿ. ಮತ್ತು ಮ್ಯಾಲೆ ಹಾಕೋದೈತಿ ಹೆಂಗಿದ್ರು ಒಂದೀಟ ಹಾಕ್ರಿ. ಹಂಗೆ ಒಂದೀಟ ಎಣ್ಣೆಯನ್ನು ಹಾಕ್ರಿ, ಅಡುಗೆ ಎಣ್ಣೆಯನ್ನು ಸೇರಿಸಿ ನೀವು ಈಗ ಅದನ್ನು ಕುದಿಯಾಕ ಬಿಡ್ಬೇಕ್ರಿ. ಒಂದು ಎರಡು ವಿಜಿಲ್ ಅಥವಾ ಎರಡು ಸೀಟಿ ಹೊಡಿತಕ್ಕ ಚಂದಂಗೆ ಕುದಿಸ್ರಿ. ಇನ್ನು ಮುಂದೆ ಕಡೆ ತರಕಾರಿಗಳನ್ನೆಲ್ಲ ನಾವು ಅಲ್ಲಿ ತನಕ ಕಟ್ ಮಾಡಿ ಇಟ್ಕೊಳ್ಬೇಕಾಕೈತ್ರಿ. ಆಮೇಲೆ ತ ಎರಡು ವಿಜಿಲ್ ಆದ್ಮೇಲೆ ತ ನೀವು ಬೇಳೆನ ತೆಳಗೆ ತೊಗೊಂಡು ಬರ್ರಿ. ನೋಡ್ಬೋದು ಆಲ್ಮೋಸ್ಟ್ ಬೇಳೆಗಳು ಕುದ್ದಾವಿಲ್ರಿ. ಈಗ ಮತ್ತೊಂದು ಸೀಟಿ ಹೊಡ್ಸೋದೈತ್ರಿ, ಆದ್ರೆ ಈ ಸಲ ಹಂಗೆ ಹೊಡ್ಸಂಗಿಲ್ಲ. ಅದ್ರಾಗ ಒಂದು ಸ್ವಲ್ಪ ಬಿಸಿನೀರನ್ನು ಕಾಸಿ ಇನ್ನೊಂದು ಇಟ್ಟು ಹಾಕೋನು. ಹಂಗೆ ಒಂದು ಎರಡು ನುಗ್ಗೆಕಾಯಿಯನ್ನು ನಾವು ಕಟ್ ಮಾಡಿ ಹಾಕಿದ್ದೀವಿ, ಮತ್ತು ಕುಂಬಳಕಾಯಿಯನ್ನು ಹಾಕಿದ್ದೀವಿ, ಬೀನ್ಸನ್ನು ಹಾಕಿದ್ದೀವಿ ರೀ. ಒಂದು ಅಟ್ಟ ನೀವು ಹೆಚ್ಚಬೇಕಂದ್ರೆ ಹೆಚ್ಚು ಹಾಕ್ಬೋದು. ಆಮೇಲೆ ತ ಕ್ಯಾರೆಟ್ ರೀ, ಆಮೇಲೆ ಉಳ್ಳಾಗಡ್ಡಿ, ಹಿಂಗೆ ಎಲ್ಲ ಥರ ವೆಜಿಟೇಬಲ್ಸನ್ನು ಹಾಕ್ರಿ. ಆಮೇಲೆ ತ ಟೊಮೆಟೊ, ಇದ್ರಾಗ ಒಂದು ಟೊಮೆಟೊ ಮತ್ತು ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ. ಇದಾದ ನಂತರ ನಾವಿಲ್ಲಿ ಅದಕ್ಕೆ ಒಂದು ಚಮಚದಷ್ಟು ಈ ಧನಿಯಾ ಪೌಡ್ರನ್ನ ಹಾಕಾಕತ್ತೀವಿ ರೀ. ಧನಿಯಾ ಪೌಡ್ರ್ ಆದ ನಂತರ ನಾವಿಲ್ಲಿ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತೀವಿ ರೀ. ಹಂಗೆ ಇದ್ರಾಗ ನಾವು ಮಸಾಲೆ ಖಾರನ್ನು ಹಾಕ್ತೀವಿ. ನಾವು ನಿಮ್ಗೆ ಈಗಾಗಲೇ ಮಸಾಲೆ ಖಾರ ಭಾಳ ಸಲ ತೋರಿಸಿದ್ದೀವಿ ರೀ. ಆ ಮಸಾಲೆ ಖಾರ ಇರಲಿಲ್ಲ ಅಂತಂದ್ರೆ ನೀವು ಸಾಂಬಾರು ಪುಡಿಯನ್ನು ಹಾಕ್ರಿ. ಅಕಸ್ಮಾತ್ ಯಾವ್ದ್ರಾಗ ಒಂದು ಹಾಕಿದ್ರು ನಡಿತೈತ್ರಿ. ಆಮೇಲೆ ಇದಕ್ಕೆ ಒಂದು ಎರಡು ಹಸಿಮೆಣ್ಸಿಕಾಯಿ, ಅವೇನು ಖಾರ ಕಡಿಮೆ ಇರ್ತಾವು, ಮತ್ತು ಬೆಲ್ಲದ ಪುಡಿ ಐತ್ರಿ. ಇದು ಇದೇನು ನಿಮ್ಗೆ ಕಾಣತೈತಿರಲ್ಲ, ಅದು ಬೆಲ್ಲದ ಪುಡಿ ಐತಿ. ನೀವು ಆ ಬೆಲ್ಲದ ಹಚ್ಚಿ ಹಾಕಿದ್ರು ನಡಿತೈತಿ. ಒಂದು ಈಟ ನೋಡ್ಕೊಂಡು ಎಟ್ ಬೇಕೋ ಅಷ್ಟು ಹಾಕ್ರಿ. ನಾವು ಬೆಲ್ಲದ ಪುಡಿ ಸ್ವಲ್ಪ ಅದು ಭಾಳ ಸ್ವೀಟ್ ಇಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀವಿ ಅಷ್ಟೇ ರೀ. ಈಗ ಇದನ್ನೆಲ್ಲ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡೋಣ. ಬೇಕಂತಂದ್ರೆ ಆಪ್ಷನಲ್ ಇಲ್ಲ ಹಾಕ್ಲಿ ನಡಿತೈತ್ರಿ. ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಒಂದು ಈಡು ದಮ್ ದಮ್ಮಂಗೆ ಜಜ್ಜಿ ನಾವಿಲ್ಲಿ ಹಾಕಿದ್ದೀವಿ. ಆಮೇಲೆ ಇದನ್ನು ಅದ್ರಾಗನ ಕರೆಕ್ಟಾಗಿ ಒಮ್ಮೆ ಮಿಕ್ಸ್ ಮಾಡು. ಮಿಕ್ಸ್ ಮಾಡಿದ ನಂತರ ನಾವೀಗ ಲಿಡ್ಡನ್ನು ಕ್ಲೋಸ್ ಮಾಡಿ ಇನ್ನೊಂದು ವಿಜಿಲ್ ಅಥವಾ ಇನ್ನೊಂದು ಸೀಟಿಯನ್ನು ಹೊಡೆಸ್ಬೇಕಾಕೈತ್ರಿ, ಗೊತ್ತಾದ್ರಲ್ಲ? ಈಗ ಅವೆಲ್ಲ ವೆಜಿಟೇಬಲ್ಸ್ ಅಥವಾ ತರಕಾರಿಗಳು ಚಂದಂಗಿ ಕುದ್ದು ಬರ್ತಾವೆ. ಒಂದು ಸೀಟಿ ಒಳಗೆ ಸಾಕು, ಗೊತ್ತಾತ್ರಿ? ಮೊದಲಿಗೆ ಎರಡು ಸೀಟಿ ಹೊಡಿಸಿದ್ವಿ ಬ್ಯಾಳಿ, ಈಗ ಒಂದು ಸೀಟಿ ಹೊಡಿಸಿದ್ದೀವಿ. ಮಸ್ತಾಗಿ ಎಲ್ಲನೂ ಬರಬ್ಬರಿಯಾಗಿ ಆಗೈತ್ರಿ. ಏಕದಮ್ ಸಿಂಪಲ್ ಆಗಿರುವಂತಹ ಸಾಂಬಾರು ರೀ, ಆದ್ರೆ ಇಡ್ಲಿ ಜೊತೆ ಭಾಳ ಮಸ್ತ್ ಅನಿಸತ್ತೆ. ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣಿನ ರಸ ನೋಡ್ಕೊಂಡ ಎಟ್ಟು ಬೇಕೋ ಅಷ್ಟೇ ಹಾಕಿ ಕುದಿಯಾಕ ಇಡಬೇಕಾಕತ್ರಿ, ಗೊತ್ತಾತ್ರಲ್ಲ. ಆಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಬೇಕಂದ್ರೆ ನೀರನ್ನು ನೀವು ಸೇರಿಸ್ಕೋಬೋದು. ಮತ್ತು ಉಪ್ಪದು ಹೆಚ್ಚು ಕಡಿಮೆ ಆಗಿರ್ತೈತಿ, ನೋಡ್ಕೊಂಡು ಕರೆಕ್ಟ್ ಅಡ್ಜಸ್ಟ್ ಮಾಡಿರಿ. ಅದನ್ನು ಕಡಿಮೆ ಆಗಿದ್ರೆ ಸ್ವಲ್ಪ ಹಾಕ್ರಿ. ಆಮೇಲೆ ಬರೋಬ್ಬರಿಯಾಗಿ ಈಗ ಅದಕ್ಕೊಂದು ಒಗ್ಗರಣೆ ಕೊಡ್ಬೇಕ್ರಿ. ಅದಕ್ಕೆ ಒಂದು ಪಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ ಅದ್ರಾಗ ಸಾಸ್ವೆ, ಇಂಗು, ಆಮೇಲೆ ಒಣ ಮೆಣಸಿನ್ಕಾಯಿ ಅವನ್ನೊಂದು ಈಟು ನೀವು ಫ್ರೈ ಮಾಡಿದ ಮೇಲೆ ಕರಿಬೇವನ್ನು ಹಾಕಿ ಈ ಒಂದು ಸಿಂಪಲ್ ಆಗಿರುವಂತಹ ಒಗ್ಗರಣೆಯನ್ನು ಆ ಸಾಂಬಾರಿಗೆ ಕೊಡ್ರಿ. ಏಕದಮ್ ಫಸ್ಟ್ ಕ್ಲಾಸ್ ಆಗಿರುವಂತಹ ಸಾಂಬಾರು ತಯಾರು ಆಗ್ತೈತ್ರಿ. ಒಗ್ಗರಣೆ ಕೊಟ್ಟ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ನಿಮಿಷ ಅದನ್ನು ಹಂಗೆ ಕುದಿಸ್ರಿ. ಒಂದು ನಿಮಿಷ ಆದಮೇಲೆ ತೆಗೀರಿ, ಮಿಕ್ಸ್ ಮಾಡಿ ನೀವು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ರಿ. ಇಷ್ಟ ನೀವು ಮಾಡಬೇಕಾಗಿರೋದು. ಅತಿ ಸುಲಭವಾಗಿರುವಂತಹ ಭಾಳ ಮಸ್ತಾಗಿರುವಂತಹ ಈ ಒಂದು ಇಡ್ಲಿ ಸಾಂಬಾರು ತಯಾರಾಗ್ತದೆ ರೀ. ನೀವಿದ್ರಾಗ ಬೇಕು ಅಂತಂದ್ರೆ ಬದನೆಕಾಯಿ ಸೇರಿಸ್ಬೋದು ಮತ್ತು ಸೋರೆಕಾಯಿನೂ ಸೇರಿಸ್ಬೋದು ರೀ. ಭಾಳ ಚಲೋ ಆಗ್ತೈತಿ. ಆಮೇಲೆ ಈ ಒಂದು ಸಾಂಬಾರು ನಿಮ್ಗೆ ಬೆಸ್ಟ್ ಅಂದ್ರೆ ಬೆಸ್ಟ್. ನೀವು ಇದನ್ನು ಯಾವಾಗ ಬೇಕಾದ ಟ್ರೈ ಮಾಡಿರಿ, ಎಲ್ಲ ಟೈಮೂ ನಿಮ್ಗೆ ಭಾಳ ಮಸ್ತನ ಅನಿಸ್ತೈತಿ ರೀ, ತಿಳಿತಿರಲ್ಲ. ಹಂಗಾದ್ರೆ ಈ ಒಂದು ಇಡ್ಲಿ ಸಾಂಬಾರು ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂತಂದ್ರೆ ನಮ್ಮ ಕಮೆಂಟ್ ಸೆಕ್ಷನ್ನಾಗ ನೀವು ಟ್ರೈ ಮಾಡಿದ ಮ್ಯಾಲ್ತನ ಬರೀರಿ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಹೇಳ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ. ಮತ್ತು ನಿಮಗೆ ಬೇರೆ ರೀತಿ ಇಡ್ಲಿ ಸಾಂಬಾರು ಬೇಕಾಗಿತ್ತು ಅಂತಂದ್ರೆ ನಮ್ಮ ಚಾನಲ್ದಾಗ ಬರೀ ನೀವೇನು ಮಾಡಿದ್ರಿ, ಯೂಟ್ಯೂಬ್ದಾಗ ಹೋಗುದ್ರಿ, Saviruchiya sobagu ಇಡ್ಲಿ ಸಾಂಬಾರು ಅಂತೇಳಿ ಸರ್ಚ್ ಮಾಡಿರಿ, ಬಹಳಷ್ಟು ಆಪ್ಷನ್ಗಳು ಬರ್ತಾವೆ. ಅದ್ರಾಗ ನಿಮಗೆ ಯಾವ್ದು ಚಂದ ಅನಿಸ್ತೈತಿಲ್ಲ ಅದನ್ನು ನೀವು ಬೇಕಂದ್ರೆ ಟ್ರೈ ಮಾಡ್ಬೋದು. ಮೆತ್ತನೆ ಇಡ್ಲಿ ಜೊತೆ ನಾವು ನಿಮಗೆ ಇಡ್ಲಿನೂ ಭಾಳ ಸಲ ತೋರಿಸಿದ್ದೀವಿ, ನಿಮಗೆ ಮತ್ತೂ ತೋರಿಸ್ತೇವೆ ರೀ. ಆ ಇಡ್ಲಿ ಜೊತೆ ಈ ಒಂದು ಸಾಂಬಾರನ್ನು ಟ್ರೈ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.